Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣಳಾದ ಗೆಳತಿಗೆ ಅಭಿನಂದನಾ ಪತ್ರವನ್ನು ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ವೈಯಕ್ತಿಕ ಪತ್ರವಾಗಿರುತ್ತೆ. ನೋಡಿ, ಈ ಭಾಗದಲ್ಲಿ ಯಾರು ಪತ್ರವನ್ನು ಬರೀತಾ ಇರ್ತೀರಲ್ವ ಅವರ ವಿಳಾಸವನ್ನು ಬರಿಬೇಕಾಗುತ್ತೆ. ಇವರಿಂದ ಬರೆದ್ಬಿಟ್ಟು ನಂತರ ಅಲ್ಪ ವಿರಾಮ ಹಾಕ್ಬಿಟ್ಟು ನಿಮ್ಮ ಹೆಸರನ್ನು ಬರಿಬೇಕು. ನಂತರ ಊರಿನ ಹೆಸರು, ನಂತರ ನೀವು ಯಾವ ದಿನಾಂಕದಂದು ಪತ್ರವನ್ನು ಬರೀತಾ ಇರ್ತೀರಲ್ವ ಆ ದಿನಾಂಕವನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. ನಂತರ ಈ ಪತ್ರವನ್ನು ಗೆಳತಿಗೆ ಬರೀತಾ ಇರೋದ್ರಿಂದ ನನ್ನ ಪ್ರೀತಿಯ ರಾಧಾಳಿಗೆ, ನಿಮ್ಮ ಸ್ನೇಹಿತೆಯ ಹೆಸರನ್ನು ನೀವಿಲ್ಲಿ ಬರಿಬೇಕಾಗುತ್ತೆ. ನನ್ನ ಪ್ರೀತಿಯ ರಾಧಾಳಿಗೆ ನಿನ್ನ ಸ್ನೇಹಿತೆ ಕುಸುಮ ಮಾಡುವ ನಮಸ್ಕಾರಗಳು. ರಾಧಾ, ನೀನು ಕ್ಷೇಮವಾಗಿದ್ದೀಯಾ ಎಂದು ಭಾವಿಸಿರುವೆ. ವಿಜಯವಾಣಿ ಪತ್ರಿಕೆಯಲ್ಲಿ ನಿನ್ನ ಭಾವಚಿತ್ರವನ್ನು ನೋಡಿ ತುಂಬ ಆನಂದವಾಯಿತು. SSLC ಪರೀಕ್ಷೆಯಲ್ಲಿ ನಮ್ಮ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದು ಶಾಲೆಗೆ, ಪೋಷಕರಿಗೆ ಮತ್ತು ನಮ್ಮ ಊರಿಗೆ ಕೀರ್ತಿಯನ್ನು ತಂದಿರುವೆ. ನಿನ್ನ ಶ್ರಮಕ್ಕೆ ಯಶಸ್ಸು ದೊರೆತಿದೆ. ಈ ಯಶಸ್ಸಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಂತರ ನೀನು ಓದಿನಲ್ಲಿ ಆಸಕ್ತಿ ಹೊಂದಿ ಈ ರೀತಿ ಯಶಸ್ಸನ್ನು ಪಡೆದದ್ದು ನಮಗೆ ತುಂಬ ಸಂತಸ ತಂದಿದೆ. ಮುಂದೆಯೂ ಒಳ್ಳೆಯ ಗುರಿಯನ್ನು ಹೊಂದಿ ಆ ಗುರಿಯನ್ನು ತಲುಪಿ ಸಾಧನೆ ಮಾಡು. ನಿನ್ನ ಭವಿಷ್ಯವು ಉಜ್ವಲವಾಗಲಿ ಎಂದು ಹಾರೈಸುತ್ತೇನೆ. ಹೀಗೆ ಬರೆದ್ಬಿಟ್ಟು ನಂತರ ವಂದನೆಗಳೊಂದಿಗೆ ಅಂತ ಬರೀಬೇಕಾಗುತ್ತೆ. ನಂತರ ನಿನ್ನ ಪ್ರೀತಿಯ ಗೆಳತಿ ಅಂತ ಬರೆದ್ಬಿಟ್ಟು ನಿಮ್ಮ ಸಹಿಯನ್ನು ನೀವು ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ತುಂಬ ಸುಲಭವಾಗಿ ನೀವು ಸಹ ಪತ್ರವನ್ನು ಬರೆಯೋದನ್ನು ಕಲಿಯಬಹುದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.